ಅಪೇಕ್ಷಾನ ನೋಡೋಕೆ ಆಸ್ಪತ್ರೆಗೆ ಹೋದ ಸಿದ್ಧಾರ್ಥ್ ಅಪೇಕ್ಷಾಗೋಸ್ಕರ ಸುತ್ತಲೂ ಕಣ್ಣಾಡಿಸ್ದ. ಆದರೆ ಅಪೇಕ್ಷಾ ಮಾತ್ರ ಆಸ್ಪತ್ರೆಯಲ್ಲಿ ಎಲ್ಲೂ ಕಾಣದೇ ಇರೋದ್ರಿಂದ ರಮಣ ಅವರನ್ನು, ಅಂಕಲ್ ಅಪೇಕ್ಷಾ ಎಲ್ಲಿ ಹೋದ್ಲು, ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳ್ದ. ಅದಕ್ಕೆ ರಮಣ ಅವರು, ಮನೆಗೆ ಹೋಗಿದ್ದಾಳೆ ಕಣಪ್ಪ ಊಟ ತಗೊಂಡು ಬರೋದಕ್ಕೆ ಅಂತ ಹೇಳ್ತಾ ಮಾತು ಮುಂದುವರಿಸಿದ ರಮಣ ಅವರು, ಅವಳು ಹೆಚ್ಚು ಮಾತಾಡೋದಿಲ್ಲ ಕಣಪ್ಪ, ಮಾತು ಮಾತಿಗೂ ಭಯ ಪಡ್ತಾಳೆ, ತುಂಬ ನಾಚಿಕೆ ಸ್ವಭಾವದ ಹುಡುಗಿ, ಚಿಕ್ಕ ವಯಸ್ಸಿನಲ್ಲೇ ತಾಯಿನ ಕಳ್ಕೊಂಡ್ಲು, ತಾಯಿ ಪ್ರೀತಿ ಇಲ್ಲದೆ ಇರೋ ಮಗು, ಯಾರು ಏನೇ ಅಂದರೂ ಒಂದೇ ಒಂದು ಮಾತು ಕೂಡ ತಿರುಗಿ ಮಾತಾಡೋದಿಲ್ಲ. ಅವಳನ್ನು ನಾನು ಬದುಕಿರೋವಾಗಲೇ ಅವಳ ಜೀವನಕ್ಕೆ ಒಂದು ದಾರಿ ಮಾಡಿ ಅವಳು ನೆಮ್ಮದಿಯಾಗಿ ಇರೋ ಹಾಗೆ ಮಾಡಬೇಕು ಅಂತ ಉಸಿರನ್ನ ಗಟ್ಟಿ ಹಿಡ್ಕೊಂಡು ಇನ್ನೂ ಬದುಕಿದ್ದೀನಿ ಕಣಪ್ಪ ಅಂತ ಕಣ್ಣು ತುಂಬಿಕೊಂಡ್ರು. ಅದಕ್ಕೆ ಸಿದ್ಧಾರ್ಥ್, ಅಂಕಲ್ ಅದಕ್ಕೆಲ್ಲ ಯಾಕೆ ಅಷ್ಟು ಬೇಜಾರು ಮಾಡ್ಕೋತೀರಾ, ಅವಳಿಗೆ ಖಂಡಿತ ಒಂದು ಒಳ್ಳೆಯ ಜೀವನ ಸಿಕ್ಕೇ ಸಿಗುತ್ತೆ ಬಿಡಿ ಅಂತ ಹೇಳ್ದ. ನಮ್ಮನೆ ವಿಷಯ ನಿನಗೆ ಸರಿಯಾಗಿ ಗೊತ್ತಿಲ್ಲ ಕಣಪ್ಪ, ನನಗೆ ಒಬ್ಬ ಮಗ ಕೂಡ ಇದ್ದಾನೆ, ಅವನಿಗೆ ಮದುವೆ ಆಗಿದೆ, ಆದರೆ ಅವನ ಹೆಂಡತಿಗೆ ವಿಪರೀತ ದುಡ್ಡಿನ ಹುಚ್ಚು. ನನ್ನ ಮಗಳಿಗೆ ಪ್ರತಿದಿನ ಅಣಗಿಸಿ ಕೊಂಕು ಮಾತಾಡಲಿಲ್ಲ ಅಂದರೆ ಅವಳಿಗೆ ನಿದ್ರೆನೇ ಬರಲ್ಲ ಅನಿಸುತ್ತೆ. ಆದರೆ ಪಾಪ ಈ ಮಗು ಒಂದೇ ಒಂದು ಮಾತು ಕೂಡ ಹೇಳೋದಿಲ್ಲ. ಈಗಲೇ ಹೀಗೆ ನನಗೆ ಏನಾದರೂ ಆದರೆ ಆ ಮಗು ಗತಿ ಏನು ಅಂತ ಮತ್ತೆ ಕಣ್ಣು ತುಂಬಿಕೊಂಡ್ರು ರಮಣ ಅವರು. ಅಷ್ಟರಲ್ಲಿ ಊಟ ತಗೊಂಡು ಹಾಸ್ಪಿಟಲ್ಗೆ ಬಂದ ಅಪೇಕ್ಷಾ ಸಿದ್ಧಾರ್ಥ್ ಅಲ್ಲಿರೋದನ್ನು ಗಮನಿಸಿ ಅವನ ಕಡೆ ತಲೆ ಎತ್ತಿ ಕೂಡ ನೋಡಲಿಲ್ಲ. ಅವಳ ಪಾಡಿಗವಳು, ಅಪ್ಪಾಜಿ ಎದ್ದೇಳಿ ಊಟ ತಂದಿದ್ದೀನಿ, ಊಟ ಮಾಡಿ ಟ್ಯಾಬ್ಲೆಟ್ ತಗೊಳ್ಳೋರಂತೆ ಅಂತ ಅವ್ರ ತಂದೆನ ಹಾಗೆ ನಿಧಾನವಾಗಿ ಮೇಲೆ ಕೂರ್ಸೋಕ್ಕೆ ಹೋದವಳನ್ನು ತಡೆದ ಸಿದ್ಧಾರ್ಥ್, ಅಪೇಕ್ಷಾ ಎಲ್ಲಿ ಈ ಕಡೆ ಬಾ, ನಾನು ಕೂರಿಸ್ತೀನಿ ಅಂತ ಅವಳ ಕೈ ಹಿಡಿದು ಪಕ್ಕಕ್ಕೆ ಸರಿಸ್ದ. ಅವನು ಅವಳ ಕೈ ಮುಟ್ಟಿದ ತಕ್ಷಣ ತಲೆ ಬಗ್ಸಿದ್ದ ಅಪೇಕ್ಷಾ ತಕ್ಷಣ ಕತ್ತಿ ಎತ್ತಿ ಸಿದ್ಧಾರ್ಥ್ ಮುಖನ ನೋಡಿದ್ಲು. ಅವಳ ಆ ನೋಟನ ಕಂಡ ಸಿದ್ಧಾರ್ಥ್ಗೆ, ಅಬ್ಬಾ ಏನು ಲುಕ್ಕು, ಒಳ್ಳೆ ನಾಗವಲ್ಲಿ ಹಾಗೆ ಕಣ್ಣಲ್ಲೇ ಸುಟ್ಬಿಡ್ತೀಯ ಏನು ಅಂತ ಕೇಳ್ದ. ತಕ್ಷಣವೇ ತಲೆ ತಗ್ಸಿ ನಿಂತ್ಕೊಂಡ್ಲು ಅಪೇಕ್ಷಾ. ಸುಮ್ಮನೆ ನಿಂತ್ಕೊಂಡ ಮಗಳನ್ನ ಕಂಡ ರಮಣ ಅವರು, ಏನು ಹಾಗೆ ನಿಂತ್ಕೊಂಡೆ ಪುಟ್ಟ, ಊಟ ಬಡ್ಸಮ್ಮ ಅಂತ ಹೇಳಿದ್ರು. ಅಪೇಕ್ಷಾ ಒಂದು ತಟ್ಟೆಗೆ ಅವಳು ತಂದಿದ್ದ ಅನ್ನ ಸಾಂಬಾರ್ ಹಾಗೆ ಒಂದು ಪಲ್ಯನ ಬಡಿಸಿ ಸುಮ್ಮನೆ ನಿಂತ್ಕೊಂಡ್ಲು.
ಮಗಳನ್ನ ಕಂಡ ರಮಣ ಅವರು ಮತ್ತೊಮ್ಮೆ ಸಿದ್ಧಾರ್ಥ್ಗೆ ಕೂಡ ಬಡ್ಸಮ್ಮ ಅಂತ ಹೇಳಿದ್ರು. ಅದಕ್ಕೆ ಸಿದ್ಧಾರ್ಥ್, ಅಯ್ಯೋ ಇಲ್ಲ ಪರವಾಗಿಲ್ಲ ಅಂಕಲ್, ನಾನು ಮನೆಗೆ ಹೋಗಿ ಮಾಡ್ತೀನಿ ಅಂತ ಹೇಳ್ದ. ಅದಕ್ಕೆ ರಮಣ ಅವರು, ಇಲ್ಲೇ ಮಾಡಪ್ಪ ಪರವಾಗಿಲ್ಲ, ನೀನು ಬಡಿಸು ಮಗಳೇ ಅಂತ ಅಪೇಕ್ಷಾ ಮುಖನ ನೋಡಿದ್ರು. ಸರಿ ಅಂತ ಅಪೇಕ್ಷಾ ತಟ್ಟೆಗೆ ಅನ್ನ ಸಾಂಬಾರು ಮತ್ತು ಪಲ್ಯ ಕೂಡ ಬಡಿಸಿದ್ಲು. ಅಪೇಕ್ಷಾ ರಮಣ ಅವ್ರಿಗೆ ತಟ್ಟೆಲಿ ಕೈಗೆ ನೀರು ಕೊಟ್ಲು ಕೈ ತೊಳೆಯೋದಕ್ಕೆ. ಹಾಗೆ ಸಿದ್ಧಾರ್ಥ್ಗೆ ಕೂಡ ಕೈಗೆ ನೀರು ಕೊಡೋಕೆ ಹೋದ್ಲು. ಸಿದ್ಧಾರ್ಥ್ ಮಾತ್ರ ಕೈ ತೊಳೆದೆ ನೋಡಿಕೊಂಡು ಕುತ್ಕೊಂಡ. ಅಪೇಕ್ಷಾ ಕೂಡ ತಲೆ ಬಗ್ಗಿಸ್ಕೊಂಡೆ ಹಾಗೆ ನಿಂತ್ಕೊಂಡ್ಲು. ಇದನ್ನು ಗಮನಿಸಿದ ರಮಣ ಅವರು, ಕೈ ತೊಳ್ಕೊಳಪ್ಪ, ಊಟ ತಣ್ಣಗಾಗತ್ತೆ ಅಂತ ಹೇಳಿದ್ರು. ಕೈ ತೊಳ್ಕೊಂಡ ಸಿದ್ಧಾರ್ಥ್ ಊಟ ಮಾಡೋಕೆ ತಟ್ಟೆನ ಕೈಗೆ ಹಿಡ್ಕೋತಾನೆ. ಒಂದು ತುತ್ತು ಬಾಯಲ್ಲಿ ಇಟ್ಟ ಸಿದ್ಧಾರ್ಥ್ಗೆ ಊಟ ತುಂಬ ರುಚಿಯಾಗಿದೆ ಅನಿಸುತ್ತೆ. ತಕ್ಷಣವೇ ಕತ್ತೆತ್ತಿ ಅಪೇಕ್ಷಾ ಮುಖನ ನೋಡಿ, ಅಪೇಕ್ಷಾ ಊಟ ಸೂಪರಾಗಿದೆ, ನೀನು ಇಷ್ಟೊಂದು ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ನನಗೆ ಖಂಡಿತ ಗೊತ್ತಿರಲಿಲ್ಲ, ಇಂಥ ಒಳ್ಳೆ ಊಟ ನನಗೆ ಕೊಟ್ಟಿದ್ದಕ್ಕೆ ತುಂಬ thanks ಅಂತ ಅಪೇಕ್ಷಾ ಮುಖನ ನೋಡ್ದ. ಆದರೆ ಅವಳು ಮಾತ್ರ ಆ ಹ್ಞೂ ಏನೂ ಹೇಳಲಿಲ್ಲ, ಸುಮ್ಮನೆ ತಲೆ ತಗ್ಗಿಸ್ಕೊಂಡು ನಿಂತ್ಕೊಂಡ್ಲು. ಸಿದ್ಧಾರ್ಥ್ ಮಾತುಗಳನ್ನ ಕೇಳ್ತಾ ಇದ್ದ ರಮಣ ಅವರು, ಹೌದು ಕಣಪ್ಪ, ನನ್ನ ಮಗಳು ಅಡುಗೆ ಮಾತ್ರ ಅಲ್ಲ, ಎಲ್ಲ ಕೆಲಸನೂ ಕೂಡ ಅಷ್ಟೆ ಶ್ರದ್ಧೆ ವಹಿಸಿ ಅಚ್ಚುಕಟ್ಟಾಗಿ ಮಾಡ್ತಾಳೆ ಅಂತ ಹೇಳಿದ್ರು. ಇಬ್ಬರೂ ಕೂಡ ಊಟ ಮುಗಿಸಿದ ಮೇಲೆ ಅಪೇಕ್ಷಾ ಅವ್ರ ತಂದೆಯಿಂದ ತಟ್ಟೆನ ಇಸ್ಕೊಂಡ್ಲು. ಹಾಗೆ ಸಿದ್ಧಾರ್ಥ್ ಕಡೆ ತಿರುಗಿ ಅವನ ತಟ್ಟೆನ ಕೂಡ ಇಸ್ಕೊಳ್ಳೋಕೆ ಹೋದ್ಲು. ಆದರೆ ಅವಳು ಏನು ಮಾತಾಡದೆ ಬರೀ ತಟ್ಟೆ ಇಸ್ಕೊಳ್ಳೋಕೆ ಕೈ ಹಾಕಿದ್ದನ್ನು ಕಂಡ ಸಿದ್ಧಾರ್ಥ್ ಅವಳಿಗೆ ತಟ್ಟೆ ಕೊಡದೆ ತಟ್ಟೆನ ಗಟ್ಟಿಯಾಗಿ ಹಿಡ್ಕೊಂಡು ಅವಳ ಮುಖನ ನೋಡ್ದ. ಅವನು ಗಟ್ಟಿಯಾಗಿ ತಟ್ಟೆನ ಹಿಡ್ಕೊಂಡ್ರು ಕೂಡ ಅವಳು ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಲು. ಅಪೇಕ್ಷಾ ಮುಖನೇ ನೋಡ್ತಾ ಇದ್ದ ಸಿದ್ಧಾರ್ಥ್, ಇವಳಿಗೆ ಬಾಯಿ ಬಿಟ್ಟು ಮಾತಾಡೋಕೆ ಏನಾಗಿದೆ, ಬಾಯಿ ಬಿಟ್ಟರೆ ಮುತ್ತೇ ಉದುರುತ್ತೆ ಅನ್ನೋ ಹಾಗೆ ಮಾತಾಡದೆ ಸುಮ್ಮನೆ ನಿಂತ್ಕೋತಾಳೆ. ಅವಳು ಕೊಡಿ ಅಂತ ಕೇಳೋವರೆಗೂ ನನ್ನ ತಟ್ಟೆನ ಕೊಡೋದೇ ಬೇಡ ಅಂತ ಕೈ ತೊಳೆದೆ ಹಾಗೆ ಕೂತ್ಕೋತೀನಿ ಅಂತ ಸುಮ್ಮನೆ ಕೂತ್ಕೊಂಡ. ಆದರೆ ಅವಳು ಮಾತ್ರ ತಟ್ಟೆನ ಅಲ್ಲೇ ಬಿಟ್ಟು ಅವ್ರ ತಂದೆ ತಟ್ಟೆ ಮಾತ್ರ ತಗೊಂಡು ಅಲ್ಲೇ ಇದ್ದ ಸಿಂಕ್ ಹತ್ರ ಹೋಗಿ ತೊಳಿತಾ ಇದ್ಲು. ಇದನ್ನು ನೋಡಿದ ಸಿದ್ಧಾರ್ಥ್ಗೆ, ಎಲ್ಲ ಇವಳ ಎಷ್ಟು ಕೊಬ್ಬಿರಬೇಕು ಇವಳಿಗೆ, ನನ್ನನ್ನು ಇಲ್ಲಿ ಹೀಗೆ ಬಿಟ್ಟು ಒಬ್ಬಳೇ ಹೋದ್ಲು ಅಂತ ಅವಳು ಹಿಂದೆನೆ ಅವನು ಕೂಡ ತಟ್ಟೆ ತಗೊಂಡು ಸಿಂಕ್ ಹತ್ರ ಹೋಗ್ತಾನೆ.
ಸಿದ್ಧಾರ್ಥ್ ಅವನ ತಟ್ಟೆ ಕೂಡ ಸಿಂಕ್ ಒಳಗಡೆ ಹಾಕಿ ಅವಳ ಮುಖನೇ ನೋಡಿಕೊಂಡು ಕೈ ತೊಳ್ಕೊತಾ ಹಾಗೆ ನಿಂತ್ಕೊಂಡ. ಅಪೇಕ್ಷಾ ಮಾತ್ರ ತನ್ನ ಪಾಡಿಗೆ ತಾನು ತಟ್ಟೆ ತೊಳ್ಕೊಂಡು ಅಲ್ಲಿಂದ ಬರ್ತಾಳೆ. ಸಿದ್ಧಾರ್ಥ್ಗೆ ಮಾತ್ರ ಅವಳು ಹೀಗೆ ಮಾಡಿದ್ದನ್ನು ನೋಡಿ ಕೋಪ ಬರುತ್ತೆ. ಅಯ್ಯೋ ಇವಳಜ್ಜಿ ಎಷ್ಟು ಕೊಬ್ಬು ಇವಳಿಗೆ, ಇವಳಿಗಿಂತ ಕೊಬ್ಬು ನನಗೆ ಜಾಸ್ತಿ ಇದೆ, ಆದರೆ ಇವಳಿಗೋಸ್ಕರ ನಾನು ನನ್ನ ಕೊಬ್ಬು, ಅಹಂಕಾರ, ಈಗೋ ಎಲ್ಲನೂ ಬಿಟ್ಟು ಇವಳು ಹಿಂದೆನೇ ಸುತ್ತುತ್ತಾ ಇದ್ರೆ ಇವಳು ಮಾತ್ರ ನನ್ನ ಜೊತೆ ಹೀಗೆ ನಡ್ಕೋತಾಳೆ, ಇವಳ ಜೊತೆ ಮುಂದೆ ನನ್ನ ಜೀವನ ಹೆಂಗಪ್ಪ ಅಂತ ಯೋಚನೆ ಮಾಡ್ದವನಿಗೆ ನಾನು ಮದುವೆ ಆಗೋ ಹುಡುಗಿ ಅಲ್ವಾ, ನನ್ನ ಹೆಂಡತಿಯಾಗಿ ಬರೋಳಿಗೆ ಇಷ್ಟಾದರೂ ಆ್ಯಟಿಟ್ಯೂಡ್ ಇರಲೇಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಂಡು ನಿಂತಲ್ಲೇ ನಗ್ತಾ ಇದ್ದ. ಸಿದ್ಧಾರ್ಥ್ ಹಾಗೆ ಸುಮ್ಮನೆ ನಿಂತ್ಕೊಂಡು ಒಬ್ಬನೇ ನಗ್ತಾ ಇರೋದನ್ನು ಕಂಡ ರಮಣ ಅವರು, ಸಿದ್ಧಾರ್ಥ್ ಯಾಕಪ್ಪ ಒಬ್ಬನೇ ನಗ್ತಾ ಇದೆಯಾ, ಏನಾಯಿತು, ನಮಗೂ ಕೂಡ ಹೇಳು, ನಾವು ನಗೋಣ ಅಂತ ಕೇಳಿದ್ರು. ತಕ್ಷಣವೇ ಎಚ್ಚೆತ್ಕೊಂಡ ಸಿದ್ಧಾರ್ಥ್, ಹಾಗೇನೂ ಇಲ್ಲ ಅಂಕಲ್, ಹೀಗೆ ಏನೋ ನೆನಪಾಯ್ತು ಅಷ್ಟೆ ಅಂತ ಕೈ ತೊಳ್ಕೊಂಡು ಅವ್ರ ಹತ್ರ ಬಂದ. ಅಪೇಕ್ಷಾ ನೀನು ಕೂಡ ಊಟ ಮಾಡು, ಟೈಮ್ ಆಯಿತು ಅಂತ ಅವಳ ಮುಖನ ನೋಡ್ದ ಸಿದ್ಧಾರ್ಥ್. ಅವಳು ಮಾತ್ರ ಏನೂ ಮಾತಾಡಲಿಲ್ಲ. ಅವಳನ್ನು ನೋಡಿದ ಸಿದ್ಧಾರ್ಥ್, ಥೋ ಕರ್ಮ ಅಂತ ರಮಣ ಅವ್ರ ಕಡೆ ತಿರುಗಿ, ಸರಿ ಅಂಕಲ್ ನಾನಿನ್ನ ಬರ್ತೀನಿ, ಬಾಯ್ ಅಪೇಕ್ಷಾ ಅಂತ ಹೇಳಿ ರೂಮಿಂದ ಆಚೆ ಹೊರಟ. ರಮಣ ಅವರು ಸರಿ ಕಣಪ್ಪ ಆಯಿತು ಹುಷಾರು ಅಂತ ಹೇಳಿದ್ರು. ಅವನು ಹೊರಗಡೆ ಹೋಗ್ತಾ ಇದ್ದಿದ್ದನ್ನು ನೋಡಿದ ಅಪೇಕ್ಷಾಗೆ ಮತ್ತದೇ ಯೋಚನೆಗಳು. ಇವ್ರು ನಿಜವಾಗ್ಲೂ ಒಳ್ಳೆಯವರ ಅಥವಾ ಕೆಟ್ಟವರಾ? ಇಲ್ಲ, ಇವರು ಒಳ್ಳೆಯವರಾಗಿರೋಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಇವರು ಒಳ್ಳೆಯವರೇ ಆಗಿದ್ರೆ ಅವತ್ತು ಆ ಹುಡುಗಿ ಜೊತೆ ಇವರು ಅಷ್ಟು ಕೆಟ್ಟದಾಗಿ ನಡ್ಕೋತಾ ಇರಲಿಲ್ಲ ಅಂತ ಮನಸ್ಸಲ್ಲೇ ಯೋಚನೆ ಮಾಡಿಕೊಂಡು ಅವನ ಕಡೆಗೆ ನೋಡ್ತಾ ಇದ್ಲು. ಅವನು ಡೋರ್ ಹತ್ರ ಹೋಗಿ ಹಿಂದೆ ತಿರುಗಿ ನೋಡ್ದ. ಸಿದ್ಧಾರ್ಥ್ ಹಿಂದೆ ತಿರುಗಿ ನೋಡಿದ ತಕ್ಷಣ ಅಪೇಕ್ಷಾ ತಲೆ ತಗ್ಗಿಸ್ಕೊಂಡು ಕುತ್ಕೊಂಡ್ಲು. ಅವಳು ಹೀಗೆ ಮಾಡಿದ್ ನೋಡಿ ಸಿದ್ಧಾರ್ಥ್ಗೆ ನಗು ಬಂತು. ತಲೆ ಕೊಡ್ಕೊಂಡು ಸೀದಾ ಕಾರ್ ತಗೊಂಡು ಮನೆಗೆ ಬಂದ. ಅವನು ಮನೆಗೆ ಬಂದಾಗ ಎಲ್ಲರೂ ಡೈನಿಂಗ್ ಟೇಬಲ್ ಹತ್ರ ಕುತ್ಕೊಂಡು ಊಟ ಮಾಡ್ತಾ ಇದ್ರು. ಸಿದ್ಧಾರ್ಥ್ ತಂದೆ ಮೋಹನ್ ಅವರು ಬಿಸ್ನೆಸ್ ಟ್ರಿಪ್ ಮುಗಿಸ್ಕೊಂಡು ಅವರು ಕೂಡ ಮನೆಗೆ ಬಂದಿದ್ರು. ಸಿದ್ಧಾರ್ಥ್ ಬಂದಿದ್ದನ್ನು ಗಮನಿಸಿದ ಮೋಹನ್ ಅವರು, ಬಾ ಸಿದ್ದು ಊಟ ಮಾಡೋಣ ಅಂತ ಕರೆದ್ರು. ಅದಕ್ಕೆ ಸಿದ್ಧಾರ್ಥ್, ಓ ಡ್ಯಾಡ್ ನಂದು ಆಯಿತು, ನೀವು ಯಾವಾಗ ಬಂದ್ರಿ ಅಂತ ಕೇಳ್ದ. ನಾನು ಬಂದು 1 ಅವರ್ ಆಯಿತು ಕಣೋ, ನೀನು ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದ್ರು. ಇಲ್ಲೇ ಹೊರಗಡೆ ನನ್ನ ಫ್ರೆಂಡ್ ಮೀಟ್ ಮಾಡೋಕ್ಕೆ ಹೋಗಿದ್ದೆ ಅಂತ ಹೇಳ್ದ ಸಿದ್ಧಾರ್ಥ್. ನಂದು ಊಟ ಆಯಿತು, ನೀವು ಊಟ ಮಾಡಿ, ನಾನು ಹೊರಗಡೆ ನನ್ನ ಫ್ರೆಂಡ್ ಜೊತೆ ಊಟ ಮಾಡಿಕೊಂಡು ಬಂದೆ ಅಂತ ಹೇಳ್ದ. ಮೋಹನ್ ಅವರು ಪಕ್ಕದಲ್ಲಿ ಇದ್ದಿದ್ರಿಂದ ಮೇನಕಾ ಅವರು ಕೂಡ ಬಾರಪ್ಪ, ನಮ್ಮ ಜೊತೆ ಕುತ್ಕೊಂಡು ಇನ್ನೊಂದು ಸ್ವಲ್ಪ ಊಟ ಮಾಡು ಅಂತ ಕರೆದ್ರು. ಅದಕ್ಕೆ ಸಿದ್ಧಾರ್ಥ್, ಇಲ್ಲ ಬೇಡ ಅಮ್ಮ, ನನಗೆ ನೀವು ಊಟ ಮಾಡಿ ಅಂತ ಅವ್ರ ಅಜ್ಜಿ ಕಡೆ ತಿರುಗಿ ಗುಡ್ ನೈಟ್ ಸೀತು ಅಂತ ಹೇಳಿ ಸೀದಾ ತನ್ನ ರೂಮಿಗೆ ಹೋದ. ಫ್ರೆಶ್ ಆಗಿ ಬೆಡ್ ಮೇಲೆ ಹಾಗೆ ಮಲ್ಕೊಂಡ. ಅಪೇಕ್ಷಾ ನೆನಪಲ್ಲೇ ನಿದ್ದೆಗೆ ಜಾರಿದ್ದ ಸಿದ್ಧಾರ್ಥ್. ಇತ್ತ ಅಪೇಕ್ಷಾ ಹಾಸ್ಪಿಟಲ್ನಲ್ಲಿ ಅವಳು ಕೂಡ ನಿದ್ದೆಗೆ ಜಾರಿದ್ಲು. ಎಂದಿನಂತೆ ಬೆಳಗ್ಗೆ ಬೇಗ ಎದ್ದ ಅಪೇಕ್ಷಾ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಬಾಗಿಲು ತೊಳೆದು ರಂಗೋಲಿ ಹಾಕಿ ಮನೆಗೆ ಬಂದು ತಿಂಡಿ ಮಾಡಿ ಬಾಕ್ಸಿಗೆ ಹಾಕ್ಕೊಂಡು ಸೀದಾ ಆಸ್ಪತ್ರೆಗೆ ಬಂದ್ಲು. ರಮಣ ಅವ್ರಿಗೆ ಕಾಲು ಮುರಿದಿದ್ರಿಂದ ದೇವಸ್ಥಾನದ ಪೂಜೆ ಕೆಲಸ ಅಪೇಕ್ಷಾ ಅಣ್ಣ ದಿನಕರ್ಗೆ ವಹಿಸಿದ್ರು ದೇವಸ್ಥಾನದ ಆಡಳಿತ ಮಂಡಳಿಯವರು. ಆಸ್ಪತ್ರೆಗೆ ಬಂದ ಅಪೇಕ್ಷಾ ತನ್ನ ತಂದೆಯ ಆರೈಕೆಯಲ್ಲಿ ತೊಡ್ಕೊಂಡ್ಲು. ಸಿದ್ಧಾರ್ಥ್ ಕೂಡ ಆಗಾಗ ಬಂದು ನೋಡಿಕೊಂಡು ಹೋಗ್ತಾ ಇದ್ದ. ಒಂದು ವಾರ ಕಳೆದ ನಂತರ ರಮಣ ಅವರನ್ನು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡಿದ್ರು. ತನ್ನ ತಂದೆನ ಅವ್ರದಕ್ಕೆ ಸರಿಯಾಗಿ ನೋಡ್ಕೊಳ್ಳಲ್ಲ ಅಂತ ಗೊತ್ತಿದ್ದ ಅಪೇಕ್ಷಾ ಕಾಲೇಜ್ಗೆ ಹೋಗೋದನ್ನೇ ನಿಲ್ಲಿಸ್ಬಿಟ್ಲು. ರಮಣ ಅವರು ಎಷ್ಟು ಹೇಳಿದ್ರು ಅವ್ರ ಮಾತು ಕೇಳದೆ ರಮಣ ಅವರ ಆರೈಕೆಯಲ್ಲಿ ತೊಡಗಿದ್ಲು. ಇಷ್ಟು ದಿನ ಹೇಗೋ ಸಿದ್ಧಾರ್ಥ್ ಅಪೇಕ್ಷಾನ ಹಾಸ್ಪಿಟಲಲ್ಲಾದರೂ ಹೋಗಿ ನೋಡ್ಕೊಂಡು ಬರ್ತಾ ಇದ್ದ. ಆದರೆ ಈಗ ಅವಳನ್ನು ಹೇಗೆ ನೋಡೋದು ಅಂತ ಚಿಂತೆ ಆಯಿತು ಸಿದ್ಧಾರ್ಥ್ಗೆ. ಅವಳು ಮನೆಗೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡ. ಬೇಡ ಬೇಡ, ಆಮೇಲೆ ಸುಮ್ಮನೆ ನನ್ನಿಂದ ಅವಳಿಗೆ ತೊಂದರೆ ಆಗುತ್ತೆ ಅಂತ ಸುಮ್ಮನೆ ಆದ. ಅಪೇಕ್ಷಾ ಬೆಳಗ್ಗೆ ಬೆಳಗ್ಗೆನೇ ಎದ್ದು ದೇವಸ್ಥಾನ ಸ್ವಚ್ಛ ಮಾಡೋ ವಿಷಯ ತಿಳ್ಕೊಂಡಿದ್ದ ಸಿದ್ಧಾರ್ಥ್ ಬೆಳಗ್ಗೆ ಬೇಗ ಹೋಗಿ ಅವಳನ್ನ ದೇವಸ್ಥಾನದಲ್ಲಿ ನೋಡ್ಕೊಂಡು ಬರೋಣ ಅಂತ ರಾತ್ರಿನೇ 4 ಗಂಟೆಗೆ ಅಲಾರಾಮ್ ಇಟ್ಟು ಮಲ್ಕೊಂಡ. ಮಲಗಿದ್ದವನಿಗೆ ಅಲಾರಾಮ್ ಸದ್ದಿಗೆ ಬೆಳಗಿನ ಜಾವ 4 ಗಂಟೆಗೆ ಎಚ್ಚರ ಆಯಿತು. ಇಷ್ಟು ಬೇಗ ಯಾರು ಎದ್ದೇಳ್ತಾರೆ ಅಂತ ಅಲಾರಾಮ್ನ ಆಫ್ ಮಾಡಿ ಮತ್ತೆ ಮಲ್ಕೊಂಡ ಸಿದ್ಧಾರ್ಥ್. ತಕ್ಷಣ ಏನೋ ನೆನಪಾದವನ ಹಾಗೆ ಪಟ್ಟಂತ ಎದ್ದು ಬೆಡ್ ಮೇಲೆ ಕೂತ್ಕೊಂಡ. ಅಪೇಕ್ಷಾನ ನೋಡೋಕೆ ಅಲಾರಾಮ್ ಇಟ್ಟಿದ್ದು ನೆನಪಾಗಿ ಅವತ್ತು ಬೇಗನೆ ಎದ್ದ ಸಿದ್ಧಾರ್ಥ್, ಈ ಚಳಿಲಿ ಯಾವನ್ ಸ್ನಾನ ಮಾಡ್ತಾನೆ ಇಷ್ಟು ಬೆಳಗ್ಗೆನೆ ಅಂತ ಬ್ರಷ್ ಮಾಡಿಕೊಂಡು ಬರೀ ಮುಖ ತೊಳ್ಕೊಂಡು ನಿಧಾನವಾಗಿ ಕೆಳಗಡೆ ಇಳಿದು ಬಂದವನೇ ಕಾರ್ ಕೀ ತಗೊಂಡು ಸೀದಾ ದೇವಸ್ಥಾನಕ್ಕೆ ಹೋದ. ದೇವಸ್ಥಾನಕ್ಕೆ ಹೋದವನು ಒಂದು ಕಂಬದ ಮರೆಯಲ್ಲಿ ಸುಮ್ಮನೆ ನಿಂತ್ಕೊಂಡ. ಅಪೇಕ್ಷಾ ಬೆಳಗ್ಗೆನೆ ತಲೆ ಸ್ನಾನ ಮಾಡಿ ಕೆಂಪು ಬಣ್ಣದ ಲಂಗ ದಾವಣಿ ಹಾಕಿದ್ಲು. ತಲೆಯಲ್ಲಿ ಟವಲ್ ಇನ್ನೂ ಹಾಗೆ ಇತ್ತು. ಕಲ್ಯಾಣಿಯಿಂದ ಬಿಂದಿಗೆಯಲ್ಲಿ ನೀರು ತುಂಬಿಕೊಂಡು ದೇವಸ್ಥಾನನೆಲ್ಲ ತೊಳಿತಾ ಇದ್ಲು. ಕಂಬದ ಮರೆಯಲ್ಲಿ ನಿಂತ್ಕೊಂಡು ಅಪೇಕ್ಷಾನ ನೋಡ್ತಾ ಇದ್ದ ಸಿದ್ಧಾರ್ಥ್ ಅವಳ ಅಂದ ನೋಡಿ ಕಳ್ದೆ ಹೋಗಿದ್ದ. ಯಾವತ್ತೂ ಅಷ್ಟು ಬೇಗ ಎದ್ದೇ ಇರಲಿಲ್ಲ ಸಿದ್ಧಾರ್ಥ್. ಆ ತಣ್ಣನೆ ವಾತಾವರಣ, ಆಗ್ತಾನೆ ನಿಧಾನವಾಗಿ ಉದಯಿಸ್ತಾ ಇದ್ದ ಸೂರ್ಯ, ಸೂರ್ಯನ ಉದಯದಿಂದ ನಿಧಾನವಾಗಿ ಮರೆಯಾಗ್ತಾ ಇದ್ದ ಚಂದ್ರ, ಬೆಳದಿಂಗಳಂತ ಆ ಸುಂದರ ವಾತಾವರಣದಲ್ಲಿ ಅಪ್ಸರೆಯನ್ನು ನಾಚಿಸುವಂಥ ಹುಡುಗಿ ಅಪೇಕ್ಷಾ. ಇದನ್ನೆಲ್ಲ ನೋಡ್ತಾ ಇದ್ದ ಸಿದ್ಧಾರ್ಥ್ಗೆ ಒಂದು ಕ್ಷಣ ಅವನ ಮೈ ರೋಮಾಂಚನವಾಗಿತ್ತು. ದೇವರು ಅಂದರೆ ನಂಬಿಕೆನೇ ಇಲ್ಲದೆ ಇರೋ ಸಿದ್ಧಾರ್ಥ್ ಮೊದಲನೇ ಸಲ ಕೈ ಮುಗ್ದು ಆ ದೇವ್ರ ಹತ್ರ ಅಪೇಕ್ಷಾನೇ ನನ್ನ ಹೆಂಡತಿಯಾಗಿ ಬರೋ ಹಾಗೆ ಮಾಡಪ್ಪ ಅಂತ ಕೈ ಮುಗ್ದು ಕೇಳ್ಕೊಂಡ. ತುಂಬ ಹೊತ್ತು ಹಾಗೆ ಅಪೇಕ್ಷಾನ ನೋಡಿಕೊಂಡು ನಿಂತಿದ್ದ ಸಿದ್ಧಾರ್ಥ್ಗೆ ಸಡನ್ನಾಗಿ ಕೆಮ್ಮು ಬಂತು. ಕೆಮ್ಮು ಬಂದಮೇಲೆ ಹೆಂಗೆ ಕಂಟ್ರೋಲ್ ಮಾಡ್ಕೊಳಕ್ಕಾಗತ್ತೆ? ಅವನು ಜೋರಾಗಿ ಕೆಮ್ದ. ತನ್ನ ಪಾಡಿಗೆ ಅವಳು ದೇವಸ್ಥಾನ ಕ್ಲೀನ್ ಮಾಡ್ತಾ ಇದ್ದ ಅಪೇಕ್ಷಾಗೆ ಯಾರೋ ಕೆಮ್ಮಿದ್ದು ಕೇಳಿಸಿ ಸುತ್ತ ತಿರುಗಿ ನೋಡಿದ್ಲು. ಆದರೆ ಅಲ್ಲಿ ಯಾರೂ ಕಾಣಿಸ್ಲಿಲ್ಲ. ಮತ್ತೊಮ್ಮೆ ಸರಿಯಾಗಿ ಗಮನಿಸಿ ನೋಡಿದ ಅಪೇಕ್ಷಾಗೆ ಕಂಬದ ಮರೇಲಿ ಯಾರೋ ನಿಂತಿರೋ ಹಾಗೆ ಕಾಣಿಸ್ತು. ಅಪೇಕ್ಷಾಗೆ ಒಂದು ಕ್ಷಣ ತುಂಬಾ ಭಯ ಆಯಿತು. ತಕ್ಷಣವೇ ಯಾರದು ಅಲ್ಲಿ ಕಂಬದ ಹಿಂದೆ ನಿಂತಿರೋದು ಅಂತ ಕೇಳಿದ್ಲು. ಸಿದ್ಧಾರ್ಥ್ ತನ್ನ ಸಿಕ್ಕಾಕೊಂಡೆ ಅಂತ ನಿಧಾನವಾಗಿ ಕಂಬದಿಂದ ಹೊರಗಡೆ ಬಂದ. ಸಿದ್ಧಾರ್ಥ್ನ ನೋಡಿದ ಅಪೇಕ್ಷಾಗೆ ಮತ್ತಷ್ಟು ಭಯ ಆಯಿತು. ಇವ್ರು ಏನು ಮಾಡ್ತಾ ಇದ್ದೀರಾ ಇಲ್ಲಿ, ಇಷ್ಟೊತ್ತಲ್ಲಿ ಯಾಕೆ ಬಂದಿರ್ಬೋದು ಅಂತ ಮತ್ತಷ್ಟು ಗಾಬರಿ ಆಯಿತು ಅಪೇಕ್ಷಾಗೆ. ಅಪೇಕ್ಷಾ ತಲೆಯಲ್ಲಿ ಏನೇನೋ ಓಡ್ತಾ ಇದೆ ಅಂತ ತಿಳ್ಕೊಂಡ ಸಿದ್ಧಾರ್ಥ್ ಸೀದಾ ಅಪೇಕ್ಷಾ ಹತ್ರ ಬಂದ. ನಾನೇನು ಈ ದೇವಸ್ಥಾನಕ್ಕೆ ನಿನಗೋಸ್ಕರ ಬರಲಿಲ್ಲ, ಇಷ್ಟೊತ್ತಲ್ಲಿ ಇಲ್ಲಿ ಪ್ರಸಾದ ಕೊಡ್ತಾರೆ ಅಂತ, ಆ ಪ್ರಸಾದ ತುಂಬ ರುಚಿಯಾಗಿರುತ್ತೆ ಅಂತ ನನ್ನ ಫ್ರೆಂಡ್ ಹೇಳಿದ್ದ, ಅದಕ್ಕೆ ಪ್ರಸಾದ ತಿಂದ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ದ ಸಿದ್ಧಾರ್ಥ್. ಅಪೇಕ್ಷಾಗೆ ಏನೂ ಅರ್ಥ ಆಗಲಿಲ್ಲ. ಕಣ್ಣು ಕೂಡ ಮಿಟುಕಿಸ್ದೆ ಸಿದ್ಧಾರ್ಥ್ ಮುಖನೇ ನೋಡಿಕೊಂಡು ನಿಂತ್ಕೊಂಡ್ಲು. ಅವಳ ಮುಖದ ಮುಂದೆ ಕೈ ಆಡಿಸಿದ ಸಿದ್ಧಾರ್ಥ್, ನೀನು ಇಷ್ಟು ಬೆಳಗ್ಗೆ ಬೆಳಗ್ಗೆ ತಲೆ ಸ್ನಾನ ಮಾಡಿದೆಯಲ್ಲ, ಹುಷಾರು ತಪ್ಪಿದ್ರೆ ಏನು ಮಾಡೋದು? ಇನ್ಮೇಲೆ ಹೀಗೆ ಬೆಳಗ್ಗೆ ಬೆಳಗ್ಗೆನೆ ತಲೆ ಸ್ನಾನ ಮಾಡಬೇಡ, ಹೋಗು ಬೇಗ ಮನೆಗೆ ಹೋಗು ಅಂತ ಹೇಳಿ ಅಲ್ಲಿಂದ ಸೀದಾ ತನ್ನ ಕಾರ್ ಹತ್ರ ಹೋದ ಸಿದ್ಧಾರ್ಥ್. ಕಾರ್ ಹತ್ರ ಹೋದ ಸಿದ್ಧಾರ್ಥ್ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಮನೆ ಕಡೆಗೆ ಹೊರಟ. ಅಪೇಕ್ಷಾ ಮಾತ್ರ ಅವ್ರು ಯಾಕೆ ಹೀಗೆ ಹೇಳಿ ಹೋದರು ಅಂತ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಾ ನಿಂತ್ಕೊಂಡ್ಲು. ಸಿದ್ಧಾರ್ಥ್ ಹೋಗಿದ್ದು ಅವನ ಕಾರಿನ ಸೌಂಡಿಂದ ಗೊತ್ತಾಯಿತು. ಅಪೇಕ್ಷಾ ಕೂಡ ಎಲ್ಲನೂ ತೊಳೆದು ಮುಗಿಸಿ ಅವಳು ಕೂಡ ತನ್ನ ಮನೆಗೆ ಹೋದ್ಲು. ಸಿದ್ಧಾರ್ಥ್ ದೇವಸ್ಥಾನದಿಂದ ಮನೆಗೆ ಬಂದಾಗ ಬೆಳಗ್ಗೆ 6 ಗಂಟೆ ಆಗಿತ್ತು. ಅವನು ಒಳಗಡೆ ಬರ್ತಾ ಇರೋದನ್ನು ನೋಡಿದ ಅವರ ಅಜ್ಜಿ ಸೀತಾಲಕ್ಷ್ಮಿ, ಇದೇನಪ್ಪ ಆಶ್ಚರ್ಯ, ಇಷ್ಟು ಬೇಗನೆ ಎದ್ದು ಎಲ್ಲೋಗಿದ್ದೆ ಸಿದ್ದು ನೀನು, ಯಾವತ್ತೂ ಇಷ್ಟು ಬೇಗ ಏಳೋದೇ ಇಲ್ಲ ನೀನು ಅಂತ ಕೇಳಿದ್ರು. ಅದಕ್ಕೆ ಸಿದ್ಧಾರ್ಥ್, ನನ್ನ ಗರ್ಲ್ ಫ್ರೆಂಡ್ ಜೊತೆ ಬೆಳಗ್ಗೆ ಬೆಳಗ್ಗೆನೆ ಕಂಬೈನ್ ಸ್ಟಡಿ ಮಾಡೋಕ್ಕೆ ಹೋಗಿದ್ದೆ ಸೀತು ಅಂತ ಹೇಳಿ ಸೀದಾ ಅವನ ರೂಮಿಗೆ ಹೋದ. ಸೀತಾಲಕ್ಷ್ಮಿ ಅವ್ರಿಗೆ ಸಿದ್ಧಾರ್ಥ್ ಮಾತಿಂದ ನಗು ಬಂತು. ಒಳ್ಳೆ ಹುಡುಗ ಇವನು ಅಂತ ಅವರು ಕೂಡ ಅವ್ರ ರೂಮಿಗೆ ಹೋದರು. ಸಿದ್ಧಾರ್ಥ್ ಅವನ ರೂಮಿಗೆ ಹೋದವನು ಮತ್ತೆ ಹೋಗಿ ಬೆಡ್ ಮೇಲೆ ಮಲ್ಕೊಂಡ. ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿ ಸ್ನಾನ ಮಾಡಿ ಫ್ರೆಶ್ ಆಗಿ ಕಾಲೇಜಿಗೆ ಹೋಗೋಕ್ಕೆ ರೆಡಿಯಾಗಿ ಕೆಳಗಡೆ ಇಳಿದು ಬಂದ. ಅವನು ಬರೋ ಅಷ್ಟರಲ್ಲಿ ಎಲ್ಲರೂ ತಿಂಡಿ ತಿಂತಾ ಕೂತಿದ್ರು. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ದ ಸಿದ್ಧಾರ್ಥ್ ಅವನು ಕೂಡ ಡೈನಿಂಗ್ ಟೇಬಲ್ ಹತ್ರ ಚೇರ್ ಎಳ್ಕೊಂಡು ತಿಂಡಿ ತಿನ್ನೋಕೆ ಕುತ್ಕೊಂಡ. ಅದೇ ಸಮಯಕ್ಕೆ ಸರಿಯಾಗಿ ಮೇನಕ ಅವ್ರ ತಮ್ಮ ಮಹಾಂತೇಶ್ ಅವರು ಮನೆಗೆ ಬಂದ. ತನ್ನ ತಮ್ಮ ಬಂದಿದ್ದು ಕಂಡ ಮೇನಕ ಅವರು, ಹೇಗಿದ್ದೀಯ ಮಹಾ, ನೀನು ನೋಡಿ ಎಷ್ಟೊಂದು ದಿನ ಆಯಿತು, ಬಾ ತಿಂಡಿ ತಿನ್ನು ಮೊದಲು ಅಂತ ಕರೆದ್ರು. ಅವರನ್ನೇ ನೋಡ್ತಾ ಇದ್ದ ಸೀತಾಲಕ್ಷ್ಮಿಯವರು ಮನಸ್ಸಲ್ಲೇ, 3 ತಿಂಗಳಿಂದ ಇಲ್ಲೇ ಟೆಂಟ್ ಹೊಡೆದಿದ್ದ, ಒಂದು ವಾರದಿಂದ ತಾನೇ ಹೋಗಿದ್ದಾನೆ, ಇವಳು ನೋಡಿದ್ರೆ ಎಷ್ಟೊಂದು ದಿನ ಆಯಿತು ನಿನ್ನ ನೋಡಿ ಅಂತಾಳೆ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ರು. ಅವ್ರ ಪಾಡಿಗೆ ಅವರು ತಿಂಡಿ ತಿಂತಾಯಿದ್ರು. ಮಹಾಂತೇಶ್ ಕೂಡ ಬಂದು ತಿಂಡಿ ತಿನ್ನೋಕೆ ಕುತ್ಕೊಂಡ. ಸಿದ್ಧಾರ್ಥ್ ಬೇಗನೆ ತಿಂಡಿ ತಿಂದು ಎಲ್ರಿಗೂ ಕಾಲೇಜ್ಗೆ ಹೋಗಿ ಬರೋದಾಗಿ ಹೇಳಿ ಅಲ್ಲಿಂದ ಸೀದಾ ತನ್ನ ಕಾರ್ ತಗೊಂಡು ಕಾಲೇಜ್ಗೆ ಹೊರಟ.